ಪ್ರಕೃತಿಯೊಂದಿಗೆ ಸಾರೂಪ್ಯ. ಪೂಜ್ಯ ಶ್ರೀ ಚಾರೀಜಿ ಮಹಾರಾಜರ ತೊಂಬತ್ತೆಂಟನೇ ಜಯಂತ್ಯೋತ್ಸವದಂದು ಪ್ರಿಯ ದಾಜಿಯವರು ನೀಡಿದ ಸಂದೇಶ, ಜುಲೈ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಕಾನ್ಹಾ ಶಾಂತಿವನಂ. ಪ್ರಿಯ ಸ್ನೇಹಿತರೆ, ಬೆಳೆಯಬೇಕೆಂದರೆ ಹೋಗಗೊಡಲೇಬೇಕು. ಒಂದು ಬೀಜವನ್ನು ನೋಡಿದಾಗ ನಮಗೆ ಸತ್ಯದ ಅರಿವಾಗುತ್ತದೆ. ಬೇರು, ಕಾಂಡ, ಕೊಂಬೆ, ಎಲೆ ಮತ್ತು ಹೂವು, ಹೀಗೆ ಇಡೀ ಮರವನ್ನು ಸಾಕಾರಗೊಳಿಸಲು ಅಗತ್ಯವಿರುವುದೆಲ್ಲವೂ ಆ ಬೀಜದೊಳಗೆ ಇರುತ್ತದೆ. ಆದರೆ ತನ್ನ ನಿಜ ರೂಪವನ್ನು ತಳೆಯಬೇಕೆಂದರೆ ಬೀಜ ಒಡೆಯಲೇಬೇಕು. ತನ್ನನ್ನು ರಕ್ಷಿಸುತ್ತಿರುವ ಕವಚವನ್ನು ಅದು ತೊರೆಯಲೇಬೇಕು. ನೀವು ಹೋಗಕೊಟ್ಟಾಗ ಮಾತ್ರವೇ ಜೀವನದ ಆರಂಭ. ಇದು ಪ್ರಕೃತಿ ನೀಡುವ ಪ್ರಥಮ ಪಾಠ. ಬೆಳೆಯಬೇಕೆಂದರೆ ಹೋಗಗೊಡಲೇಬೇಕು. ವೃಕ್ಷ ಮಾತೆಗೆ ಇದು ತಿಳಿದಿದೆ. ಶರದೃತುವಿನಲ್ಲಿ ಆಕೆ ತನ್ನ ಎಲೆಗಳನ್ನು ಹಿಡಿದಿಟ್ಟುಕೊಳ್ಳುವುದಿಲ್ಲ. ಅವುಗಳನ್ನು ನಲ್ಮೆಯಿಂದ ಹೋಗಗೊಟ್ಟು ಹೊಸ ಚಿಗುರಿಗೆ ಅವಕಾಶ ಮಾಡಿಕೊಡುತ್ತಾಳೆ. ಅತಿ ಬಿಗಿಯಾಗಿ ಹಿಡಿದಿಟ್ಟುಕೊಂಡರೆ ಜೀವದ ಅಭಿವ್ಯಕ್ತಿ ನಿಂತು ಹೋಗುತ್ತದೆನ್ನುವ ಸತ್ಯವನ್ನು ಹಲವೊಮ್ಮೆ ನಾವು ಮರೆತರೂ ಆಕೆಗೆ ಅದರ ಅರಿವಿರುತ್ತದೆ. ತಾಯಿಯ ಹೃದಯಕ್ಕೂ ಇದು ತಿಳಿದಿದೆ. ಒಂಬತ್ತು ತಿಂಗಳ ಕಾಲ ಎರಡೂ ಹೃದಯಗಳು ಏಕತಾನವಾಗಿ ಬಡಿದುಕೊಳ್ಳುತ್ತವೆ. ನಂತರ ತ್ಯಾಗದ ಅತ್ಯಂತ ಪ್ರೇಮಮಯ ಕ್ರಿಯೆಯಾಗಿರುವ ಜನನದ ಘಳಿಗೆ ಬರುತ್ತದೆ. ಅವಳು ತನ್ನ ಅಸ್ತಿತ್ವದ ಒಂದು ಭಾಗವಾಗಿದ್ದುದನ್ನೇ ಬಿಟ್ಟುಕೊಡುತ್ತಾಳೆ. ಅದರ ಬಗ್ಗೆ ಅವಳಿಗೆ ಪ್ರೇಮವಿಲ್ಲೆಂದಲ್ಲ, ಬದಲಿಗೆ ಅವಳಿಗಿರುವ ಅತಿಶಯವಾದ ಪ್ರೇಮದಿಂದ. ಹಿಂದೆ ಒಬ್ಬರಾಗಿದ್ದುದು ಈಗ ಇಬ್ಬರಾಗಿ, ಇಬ್ಬರೂ ಶಾಶ್ವತವಾಗಿ ಪ್ರೀತಿಸುವರು. ಪ್ರೇಮಚಕ್ರ. ಮೂರು ಸರಳ ಸತ್ಯಗಳು ಒಂದು ಅನಂತ ಚಕ್ರವನ್ನು ರೂಪಿಸುತ್ತವೆ. ಒಂದು, ವಿಕಸನವೆಂದರೆ ತ್ಯಾಗ. ಎರಡು, ಪ್ರೇಮವು ವಿಕಸನದ ಮೂಲಕ ತನ್ನನ್ನು ತಾನು ಪ್ರಕಟಗೊಳಿಸುತ್ತದೆ. ಮೂರು, ಪ್ರೀತಿಸುವುದೆಂದರೆ ನಿಯಂತ್ರಣವನ್ನು ಬಿಟ್ಟುಕೊಡುವುದು. ಉಸಿರಾಟದಂತೆಯೇ ಪ್ರತಿಯೊಂದೂ ಮುಂದಿನ ಹಂತಕ್ಕೆ ಕರೆದೊಯ್ಯುತ್ತದೆ. ಉಚ್ಛ್ವಾಸ, ನಿಶ್ವಾಸ, ಮತ್ತೊಮ್ಮೆ ಉಚ್ಛ್ವಾಸ.
ಬದುಕು ಮುನ್ನಡೆಯುವುದೇ ಹೀಗೆ. ನಾವು ಏನನ್ನಾದರೂ, ಅಂದರೆ ಒಂದು ಹಾಡನ್ನೋ ಅಥವಾ ಚಿತ್ರವನ್ನು ರಚಿಸಿದಾಗ ಅಥವಾ ಒಂದು ಸಂಬಂಧವನ್ನೇ ಬೆಳೆಸಿಕೊಳ್ಳುವಾಗ ಪ್ರೇಮವನ್ನು ಪ್ರಕಟಿಸುತ್ತೇವೆ. ಪ್ರೇಮಕ್ಕೆ ತಾನು ಪ್ರಕಟವಾಗಿ ಹಂಚಿಕೊಳ್ಳಬೇಕೆನ್ನುವ ಅಗತ್ಯವಿರುವುದರಿಂದ ಅದೇ ಸೃಜನಶೀಲತೆಯನ್ನು ಪ್ರಚೋದಿಸುತ್ತದೆ. ಮಹಾಸ್ಫೋಟವು ಸೇರಿದಂತೆ ಅನೇಕ ರೀತಿಯಲ್ಲಿ ಪ್ರೇಮ ತನ್ನನ್ನು ತಾನು
ಪ್ರಕಟಗೊಳಿಸಿದೆ.
ಪ್ರೇಮ ಎಲ್ಲವನ್ನೂ ಬೆಳೆಸುತ್ತದೆ. ಪ್ರೇಮವು ಪ್ರಪಂಚದ ಚಾಲಕ ಯಂತ್ರ ಎಂದು ಚಾರೀಜಿಯವರು ಹೇಳುತ್ತಿದ್ದರು. ವಿರೋಧಾಭಾಸ. ಇಲ್ಲೊಂದು ದೊಡ್ಡ ವಿರೋಧಾಭಾಸವಿದೆ. ನೀವು ಯಾರನ್ನಾದರೂ ನಿಜವಾಗಿಯೂ ಪ್ರೀತಿಸಬೇಕೆಂದರೆ ನೀವು ಅವರನ್ನು ಹೋಗಗೊಡಲೇಬೇಕಾಗುತ್ತದೆ. ಮೇಲ್ನೋಟಕ್ಕೆ ಇದು ಅಸಾಧ್ಯವೆನಿಸುತ್ತದೆ. ಏಕಕಾಲಕ್ಕೆ ನಾವು ಒಬ್ಬರನ್ನು ಪ್ರೀತಿಸುತ್ತಾ ಜೊತೆಗೆ ಅವರನ್ನು ಬಿಟ್ಟು ಬಿಡುವುದು ಹೇಗೆ? ಆದರೆ ಇದರ ಬಗ್ಗೆ ಯೋಚಿಸಿ. ಗುಲಾಬಿಯ ಮೊಗ್ಗನ್ನು ರಕ್ಷಿಸುವ ಎಸಳುಗಳು ತೆರೆದುಕೊಳ್ಳದಿದ್ದರೆ ಅದು ಅರಳುವುದೇ? ಗೂಡು ತನ್ನ ಎಳೆಗಳನ್ನು ಬಿಡಿಸದಿದ್ದರೆ ಚಿಟ್ಟೆ ಅದರಿಂದ ಹೊರಬರಲು ಸಾಧ್ಯವೇ? ಕೆಲವು ಮಾನದಂಡಗಳನ್ನು ಪೂರೈಸಲೇಬೇಕೆಂದು
ಷರತ್ತಿದ್ದರೆ
ಹೃದಯಗಳ ಮಿಲನ ನಿಜಕ್ಕೂ ಸಾಧ್ಯವೇ? ನಿಜವಾದ ಪ್ರೇಮಕ್ಕೆ ಯಾವುದೇ ನಿರೀಕ್ಷೆಗಳು, ಬೇಡಿಕೆಗಳು ಅಥವಾ ಶೃಂಖಲೆಗಳು ಇರುವುದಿಲ್ಲ.
ಅದು
ಮುಕ್ತವಾಗಿರುತ್ತದೆ. ನಿಜವಾದ ನಿರ್ಮೋಹವೆಂದರೆ ಅಸಡ್ಡೆ ತೋರುವುದಲ್ಲ. ಪ್ರೇಮ ಅದೆಷ್ಟು ಪ್ರಬಲವಾದುದೆಂದರೆ ಅದು ನಿಮ್ಮನ್ನು ವಶಪಡಿಸಿಕೊಳ್ಳುವ ಬದಲು ಮುಕ್ತಗೊಳಿಸುತ್ತದೆ. ನಾವು ಸಾಮಾನ್ಯವಾಗಿ ಪ್ರೇಮ ಮತ್ತು ಮೋಹಗಳೆರಡನ್ನೂ ಬೆರೆಸಿ ನೋಡುತ್ತೇವೆ. ಆದರೆ ಮೋಹವು ಪ್ರೇಮ ಧರಿಸುವ ಉಡುಗೆಯಾಗಿದ್ದು ನಿಮ್ಮನ್ನು ತಲ್ಲಣಗೊಳಿಸುತ್ತದೆ. ಅದು ಪಂಜರಗಳನ್ನು ಸೃಷ್ಟಿಸಿ ಅವುಗಳನ್ನು ಕಾಳಜಿ ಎಂದು ಬಿಂಬಿಸುತ್ತದೆ. ಜನರನ್ನು ಅವಲಂಬಿತರನ್ನಾಗಿಸಿ ಅದನ್ನೇ ಭಕ್ತಿ ಎಂದು ಬಿಂಬಿಸುತ್ತದೆ. ಸಸ್ಯಕ್ಕೆ ಹೆಚ್ಚಿನ ಅರಿವಿರುತ್ತದೆ. ಗಾಳಿ ತನ್ನ ಸುಗಂಧವನ್ನು ದೂರಕ್ಕೆ ಕೊಂಡೊಯ್ಯುತ್ತದೆ ಎಂದು ಅದಕ್ಕೆ ತಿಳಿದಿದೆ. ತನ್ನ ಫಲಗಳನ್ನು ಕೊನೆಗೊಮ್ಮೆ ಉದುರಿ ಹೋಗುತ್ತದೆಂದೂ ಅದಕ್ಕೆ ತಿಳಿದಿದೆ. ಆದರದು ಅದನ್ನು ವಿರೋಧಿಸುವುದಿಲ್ಲ. ತಾನು ದೊಡ್ಡದಾಗಿ ಬೆಳೆಯುತ್ತಲೇ ಹೋಗುತ್ತದೆ. ಬೆಳೆಯುವುದು, ಸ್ವಾತಂತ್ರ್ಯ ನೀಡುವುದು ಮತ್ತು ಹೆಚ್ಚು ಜೀವಗಳನ್ನು ಸೃಷ್ಟಿಸುವುದು ಅದರ ಸ್ವಭಾವದಲ್ಲಿದೆ.
ಮನುಷ್ಯನಾಗಿರುವ ಸವಾಲು. ನಾವು ಮನುಷ್ಯರು, ನಮ್ಮ ಆಯ್ಕೆಗಳನ್ನು ನಾವೇ ಮಾಡಿಕೊಳ್ಳಬಹುದು ಮತ್ತು ನಮ್ಮ ಬಗ್ಗೆ ಜಾಗೃತರಾಗಿರಬಹುದು. ಆದಾಗ್ಯೂ ಅಹಂಕಾರ ನಮ್ಮಲ್ಲಿ ನಾನು ಮತ್ತು ನನ್ನದು ಎಂಬ ಭಾವನೆ ಮೂಡಿಸುವುದರಿಂದ ನಾವು ಎಲ್ಲದಕ್ಕೂ ಅಂಟಿಕೊಂಡು ಅವುಗಳ ಮೂಲಕವೇ ನಮ್ಮನ್ನು ವ್ಯಾಖ್ಯಾನಿಸಿಕೊಳ್ಳುತ್ತೇವೆ. ನಂಬಿಕೆಯ ಕೊರತೆಯು ಭವಿಷ್ಯದ ಸುರಕ್ಷತೆಗಾಗಿ ಅತಿಯಾಗಿ ಶೇಖರಿಸಿಟ್ಟುಕೊಳ್ಳುವಂತೆ ನಮ್ಮನ್ನು ಒತ್ತಾಯಿಸುತ್ತದೆ. ನಾವು ಧ್ಯಾನ ಮಾಡಿದಾಗ ಇಂತಹ ಬಂಧನಗಳು ಕಳಚಿ ಹೋಗಿ ನಮ್ಮ ಆಲೋಚನೆಗಳು ಮತ್ತು ಭಾವನೆಗಳ ಬಗ್ಗೆ ನಾವು ಹೆಚ್ಚು ಅರಿವು ಮೂಡಿಸಿಕೊಳ್ಳುತ್ತೇವೆ. ಸತ್ಯಾಸತ್ಯಗಳು, ನಿತ್ಯಾನಿತ್ಯಗಳ ನಡುವಿನ ವ್ಯತ್ಯಾಸವನ್ನು ಗುರುತಿಸುವುದನ್ನು ಕಲಿಯುತ್ತೇವೆ. ನಿಮ್ನ ಸ್ತರದ ಸ್ವಯಂ ಅನ್ನು ಮೀರಿ ಅನಂತವನ್ನು ಕಾಣಲಾರಂಭಿಸುತ್ತೇವೆ. ಈ ಪರಿವರ್ತನೆ ಸ್ವತಃ ಪ್ರೇಮದಿಂದ ಮೂಡಿದ ಮತ್ತು ಅದರಿಂದಲೇ ಸಂಭವಿಸಿದ ಕಾರ್ಯ. ಲಾಲಾಜಿಯವರ ಜೀವನದಿಂದ ನಮ್ಮ ಆದಿಗುರು ಲಾಲಾಜಿ ಮಹಾರಾಜರು ಮೋಹರಹಿತ ಪ್ರೇಮಕ್ಕೆ ಅತ್ಯುತ್ತಮ ಉದಾಹರಣೆಯಾಗಿದ್ದರು. ಉದಾಹರಣೆಗೆ, ಒಮ್ಮೆ ಅವರು ಸತ್ಸಂಗವನ್ನು ನಡೆಸುತ್ತಿದ್ದಾಗ ಅವರ ಮಗಳ ಸಾವಿನ ಸುದ್ದಿ ತಲುಪಿತು. ಅವರು ಸ್ವಲ್ಪ ಕಾಲ ಮೌನವಾಗಿದ್ದರು. ನಂತರ ಅವರ ಮುಖದಲ್ಲಿ ಕಣ್ಣೀರು ಹರಿಯಲಾರಂಭಿಸಿತು. ಅಲ್ಲಿದ್ದ ಸಂತರೊಬ್ಬರು, ಒಬ್ಬ ಸಂತ ಹೇಗೆ ತಾನೇ ಅಳಲು ಸಾಧ್ಯ ಎಂದು ಕೇಳಿದರು. ಏಕೆಂದರೆ ಆತನಿಗೆ ಕಾಳಜಿ ಇರುವುದರಿಂದಲೇ ಅಳುವನು. ಲಾಲಾಜಿಯವರು ಸ್ವಲ್ಪ ಹೊತ್ತು ಮೌನವಾಗಿ ಕುಳಿತು ಆನಂತರ ಕೆಲವು ಒಣ ಎಲೆಗಳನ್ನು ಕೈಗೆತ್ತಿಕೊಂಡು ಪುಡಿ ಮಾಡಿದರು. ಅದರಿಂದ ಚರಪರವೆಂದು ಸದ್ದಾಗಲು ಅವರು ಪುಡಿ ಮಾಡಿದಾಗ ಜೀವರಹಿತ ಎಲೆಗಳೂ ಸಹ ಸದ್ದು ಮಾಡುತ್ತವೆ. ಅಂಥದ್ದರಲ್ಲಿ ನಾನೊಬ್ಬ ಜೀವಂತ ಮನುಷ್ಯ. ಕೂಡಿಕೊಂಡಿದ್ದ ಭಾಗಗಳು ಬೇರ್ಪಟ್ಟಾಗ ಶಬ್ದ ಉಂಟಾಗುವುದು ಸಹಜ ಎಂದರು. ಮುಂದುವರೆದು ಅವರು, ಜನರು ಸ್ವತಂತ್ರರಾಗಿರಲಿ ಅಥವಾ ಇಲ್ಲದಿರಲಿ, ಪ್ರೀತಿ, ಕಾಳಜಿ ಮತ್ತು ಬಾಂಧವ್ಯದ ಅನುಭವಗಳು ಸಹಜವಾಗಿಯೇ ಇರುತ್ತವೆ ಎಂದರು. ನಾವು ಮಾನವ ಸ್ತರದಿಂದ ಕರುಣಾಳು ಆಗುವುದರೆಡೆಗೆ, ಅಲ್ಲಿಂದ ದಿವ್ಯತೆಯೆಡೆಗೆ ಸಾಗುತ್ತಿದ್ದೇವೆ. ನಾವು ವಿಕಸಿತರಾದಂತೆಲ್ಲ ಸೃಷ್ಟಿಯ ವಾಸ್ತವಗಳೊಂದಿಗೆ ಒಂದಾಗುವೆವೇ ಹೊರತು ಅವುಗಳಿಂದ ಪ್ರತ್ಯೇಕವಾಗುವುದಿಲ್ಲ. ಇದು ಮೋಹರಹಿತ ಪ್ರೇಮ ಬಿಟ್ಟುಕೊಡುವಾಗಲೂ ಅನುಭವಿಸುವ ಗಾಢ ಪ್ರೇಮ. ತಪ್ಪುದಾರಿ ನಮ್ಮ ನಿರ್ಮೋಹವು ಪ್ರೇಮರಹಿತವಾಗಿರದಂತೆ ನಾವು ಜಾಗರೂಕರಾಗಿರಬೇಕು. ಅದು ಭಾವಶೂನ್ಯವಾಗಿದ್ದು ಅನ್ಯೋನ್ಯತೆ ಅಥವಾ ಯಾವುದೇ ಆಧ್ಯಾತ್ಮಿಕ ಮೌಲ್ಯರಹಿತವಾದುದು. ಇದು ಯಾರೊಂದಿಗೂ ಹೊಂದಿಕೊಳ್ಳಲಾರದ ವ್ಯಕ್ತಿ ತಾನು ಬ್ರಹ್ಮಚಾರಿ ಎಂದು ಹೇಳುವಂತಿದೆ. ಇಂತಹ ಬಿಗುಮಾನ ಭಾವನಾತ್ಮಕವಾಗಿ ಅಸಮರ್ಥರಾಗುವುದರಿಂದ ಬರುವುದೇ ಹೊರತು ವಿವೇಕದಿಂದಲ್ಲ. ಯಾವುದನ್ನು ಕಳೆದುಕೊಳ್ಳುವ ಅಥವಾ ಪಡೆಯುವ ಬಗ್ಗೆ ತಿಲಮಾತ್ರವೂ ಚಿಂತಿತರಾಗದಿರುವಷ್ಟು ಪ್ರಬಲವಾದ ಪ್ರೇಮದಿಂದಲೇ ಪರಿಪೂರ್ಣವಾದ ನಿರ್ಮೋಹ ಉಂಟಾಗುತ್ತದೆ. ಭಾವನಾತ್ಮಕವಾಗಿ ಅವಲಂಬಿತವಾಗದೆ ಇದು ಸಂಪೂರ್ಣವಾಗಿ ಪಾಲ್ಗೊಳ್ಳುತ್ತದೆ. ಇದು ಮೋಹರಹಿತ ನಿಕಟತೆಯನ್ನು, ಬಂಧನರಹಿತ ಬಾಂಧವ್ಯವನ್ನು ಬೆಸೆಯುತ್ತದೆ. ಇಂತಹ ಪ್ರೇಮಭರಿತ ಅಂತರವನ್ನು ನಾವು ಗ್ರಹಿಸುವುದಾದರೂ ಹೇಗೆ? ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ಅಭ್ಯಾಸದಿಂದ ಎನ್ನುವುದೇ ನನ್ನ ಏಕಮಾತ್ರ ಉತ್ತರ. ಚಿಕ್ಕದಾಗಿ ಪ್ರಾರಂಭಿಸಿರಿ. ಅದು ಆಭರಣ ಅಥವಾ ಚಿತ್ರದಂತಹ ಅಮೂಲ್ಯವಾದ ವಸ್ತುವೊಂದನ್ನು ಕೈಯಲ್ಲಿ ಹಿಡಿದುಕೊಂಡು ಅದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಿ. ಅದು ಕಳೆದು ಹೋಗಬಹುದೆನ್ನುವ ಯಾವುದೇ ಆತಂಕವಿದೆಯೇ ಎಂದು ಗಮನಿಸಿ. ಈಗ ಉದ್ದೇಶಪೂರ್ವಕವಾಗಿ ನಿಮ್ಮ ಹಿಡಿತವನ್ನು ಸಡಿಲಿಸಿ. ಅದನ್ನು ಮುಚ್ಚಿದ ಕೈಯಿಂದ ಹಿಡಿಯುವ ಬದಲು ತೆರೆದ ಮುಷ್ಟಿಯಿಂದ ಹಿಡಿದುಕೊಳ್ಳಿ. ಮೌಲ್ಯಮಾಪನ ಮಾಡುವ ಮತ್ತು ಒಡೆತನದ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳಿ. ಸಂಬಂಧಗಳನ್ನು ಗಮನಿಸಿ. ಯಾವಾಗ ನೀವು ಭಯ, ಅವಶ್ಯಕತೆ ಅಥವಾ ನಿರೀಕ್ಷೆಯಿಂದ ಬಿಗಿಯಾಗಿ ಅಂಟಿಕೊಳ್ಳುವಿರೆನ್ನುವುದನ್ನು ಗಮನಿಸಿ. ಇತರರ ಸ್ವಾತಂತ್ರ್ಯವನ್ನು ಗೌರವಿಸುವುದನ್ನು ಕಲಿಯಿರಿ. ಬಿಡಿಸಿಕೊಂಡು ದೂರವಾಗುವುದಲ್ಲ ಅಥವಾ ಓಡಿ ಹೋಗುವುದಲ್ಲ, ಬದಲಿಗೆ ಯಾವುದೇ ಷರತ್ತುಗಳಿಲ್ಲದೆ ಪ್ರೀತಿಸುವುದು. ಸ್ವಾತಂತ್ರ್ಯ ನಿಜವಾದ ಸಂಪರ್ಕಗಳನ್ನು ದುರ್ಬಲಗೊಳಿಸುವ ಬದಲು ಹೇಗೆ ಬಲಪಡಿಸುತ್ತದೆ ಎಂಬುದನ್ನು ಗಮನಿಸಿ. ಅಂತಿಮವಾಗಿ ಇದನ್ನು ನಿಮ್ಮ ಮೇಲೆ ಪ್ರಯೋಗಿಸಿ. ನಿಮ್ಮ ಅಸ್ಮಿತೆಗಳು, ಕಥೆಗಳು ಮತ್ತು ನಿಮ್ಮ ನೋವುಗಳನ್ನು ಸಹ ನೀವು ಹೇಗೆ ಹಿಡಿದಿಟ್ಟುಕೊಳ್ಳುತ್ತೀರಿ ಎಂಬುದನ್ನು ನೋಡಿ. ನಿಮ್ಮ ಆ ಹಳೆಯ ವ್ಯಕ್ತಿತ್ವಗಳನ್ನು ಬಿಟ್ಟು ಬಿಡುವ ಅಭ್ಯಾಸ ಮಾಡಿಕೊಳ್ಳಿ. ಇನ್ನು ಮುಂದೆ ನಿಮಗೆ ಅನಾವಶ್ಯಕವಾದುದನ್ನು ಬಿಡಿ. ಅದು ನಿಮ್ಮನ್ನು ನೀವು ದ್ವೇಷಿಸುತ್ತೀರಿ ಎಂದಲ್ಲ, ಬದಲಿಗೆ ನಿಮ್ಮನ್ನು ನೀವು ಪ್ರೀತಿಸುತ್ತೀರಿ ಎನ್ನುವುದಕ್ಕಾಗಿ.
ಪ್ರಕೃತಿಯ ಕರುಣೆಯ ಪಾಠ. ನೀವು ಒಂದು ನದಿಯ ದಂಡೆಯಲ್ಲಿ ಸಾಕಷ್ಟು ಸಮಯ ನಿಂತರೆ ಅದು ನಿಮಗೆಲ್ಲವನ್ನೂ ಕಲಿಸುತ್ತದೆ. ನೀರಿನ ಹರಿವನ್ನು ಗಮನಿಸಿ. ಅದು ತಾನು ಮುಟ್ಟಿದ ಬಂಡೆಗಳಿಗಾಗಲಿ ಅಥವಾ ತಾನು ಪೋಷಿಸುವ ದಂಡೆಗಳಿಗಾಗಲಿ ಎಂದಿಗೂ ಅಂಟಿಕೊಳ್ಳುವುದಿಲ್ಲ. ನದಿ ಪ್ರತಿ ಕ್ಷಣಕ್ಕೂ ಎಲ್ಲವನ್ನೂ ಸಮರ್ಪಿಸಿ ತಾನು ಮಾತ್ರ ಇದ್ದಂತೆಯೇ ಇರುತ್ತದೆ. ಅದು ನಿರಂತರವಾಗಿ ತನ್ನಲ್ಲಿರುವುದೆಲ್ಲವನ್ನೂ ನೀಡುವ ಮೂಲಕ ಸಮುದ್ರದಲ್ಲಿನ ತನ್ನ ನೆಲೆಯನ್ನು ಕಂಡುಕೊಳ್ಳುತ್ತದೆ. ಆದರೆ ಪ್ರಕೃತಿಯ ಪಾಠಗಳು ಇನ್ನೂ ಗಹನವಾಗಿರುತ್ತವೆ. ಇದರ ಬಗ್ಗೆ ಯೋಚಿಸಿ. ಕಿತ್ತಳೆ ಮರ ತನ್ನ ಕಿತ್ತಳೆಗಳಿಗೆ ಬದಲಾಗಿ ಪ್ರತಿದಿನ ಬೆಳಿಗ್ಗೆ ಕಿತ್ತಳೆ ರಸ ಕೊಡಿರೆನ್ನುವುದಿಲ್ಲ. ಮಾವಿನ ಮರ ಎಂದಿಗೂ ಮಾವಿನ ರಸದ ರೂಪದಲ್ಲಿ ಪಾವತಿಸಿರೆನ್ನುವುದಿಲ್ಲ. ಇಂತಹ ಮರಗಳು ಸರಳವಾದ ವಸ್ತುಗಳನ್ನು ಅತಿ ಮಧುರ ಫಲಗಳಾಗಿ ಪರಿವರ್ತಿಸುತ್ತವೆ. ಅವು ಕೇವಲ ಸಾವಯವ ತ್ಯಾಜ್ಯವನ್ನು ಸೇವಿಸಿ ನೀರು ಕುಡಿಯುತ್ತವೆ ಮತ್ತು ಸೂರ್ಯ ರಶ್ಮಿಯನ್ನು ಬಳಸಿಕೊಳ್ಳುತ್ತವೆ. ನಮಗೆ ಹಾಲು ನೀಡಿದ್ದಕ್ಕೆ ಪ್ರತಿಯಾಗಿ ಹಸು ತಾನು ಹಾಲನ್ನು ಮಾತ್ರವಲ್ಲ, ಏನನ್ನೂ ಬಯಸುವುದಿಲ್ಲ. ಅವಳು ಕೇವಲ ಹುಲ್ಲನ್ನು ಮತ್ತಷ್ಟು ಹುಲ್ಲನ್ನಷ್ಟೇ ಮೇಯುತ್ತಾಳೆ. ಆದರೆ ನಮ್ಮಲ್ಲಿ ಕೆಲವರು ಕೊನೆಗೆ ಅವಳನ್ನೇ ಇಡಿಯಾಗಿ ತಿಂದು ಹೊಟ್ಟೆಯನ್ನು ನಮಗೆ ಅಷ್ಟೊಂದು ನಿಸ್ವಾರ್ಥ ಸೇವೆ ಮಾಡುವ ಜೀವಿಯ ಮಸಣವನ್ನಾಗಿಸುತ್ತಾರೆ. ಇದರಿಂದ ನಾವು ಏನನ್ನು ಕಲಿಯಬಹುದು? ನಾವು ಎಲ್ಲದರಿಂದಲೂ ಅತ್ಯುತ್ತಮವಾದುದನ್ನು ಸೇವಿಸುತ್ತಿದ್ದರೂ ಏನನ್ನು ಹಿಂದಿರುಗಿಸುತ್ತೇವೆ? ಈ ಪ್ರಶ್ನೆ ನನ್ನ ಸಹವರ್ತಿಗಳು ಅನೇಕ ವೇಳೆ ಸ್ವಲ್ಪ ತಡೆದು ನಿಂತು ಯೋಚಿಸುವಂತೆ ಪ್ರೇರೇಪಿಸಿದೆ. ದೈವಿ ನಿಯಮವನ್ನು ಪ್ರೀತಿಸುವುದರಿಂದ ಮಾತ್ರವೇ ಬೆಳೆಯುವ, ಪ್ರೀತಿಸುವ ಮತ್ತು ಸ್ವಾತಂತ್ರ್ಯ ನೀಡುವ ಮೂರು ಅಗತ್ಯಗಳನ್ನು ಪೂರೈಸಲು ಸಾಧ್ಯವೆಂದು ನಾನು ಸದಾ ಭಾವಿಸಿದ್ದೇನೆ. ನಿಸರ್ಗ ಏನನ್ನೂ ಬಯಸದೆ ಎಲ್ಲವನ್ನೂ ಹಂಚಿಕೊಳ್ಳುತ್ತಾ ಪ್ರೇಮವನ್ನೇ ಆಧಾರವಾಗಿಟ್ಟುಕೊಂಡಿದೆ. ಇದು ಮೋಹರಹಿತ ಪ್ರೇಮದ ಅತ್ಯುನ್ನತ ರೂಪ. ಇದು ಮೋಹರಹಿತ ಪ್ರೇಮದ ಬಗ್ಗೆ ಪ್ರಕೃತಿಯ ಸರಳ ಸಂದೇಶ. ಇದೆಷ್ಟು ಮೂಲಭೂತವಾಗಿದೆ ಎಂದರೆ ಹೆಚ್ಚಾಗಿ ಇದು ಗಮನಕ್ಕೆ ಬರುವುದಿಲ್ಲ. ಮೋಡ ನೀರನ್ನು ಸಂಗ್ರಹಿಸಿ ಮಳೆಯಿಂದ ಸ್ಥೂಲವಾಗಿ ನಂತರ ಎಲ್ಲವನ್ನೂ ಸುರಿದು ಬಿಡುತ್ತದೆ.
ಅದರಿಂದ ಅದು ಕೃಶವಾಗುತ್ತದೆಯೇ? ಇಲ್ಲ, ಅದು ಬದಲಾಗುತ್ತದೆ, ಹೆಚ್ಚು ಹಗುರವಾಗುತ್ತದೆ ಮತ್ತು ಆಕಾಶದುದ್ದಕ್ಕೂ ಚಲಿಸುತ್ತಲೇ ಇರುತ್ತದೆ. ಮಳೆಯು ನದಿಗಳಾಗಿ ಬದಲಾಗುತ್ತದೆ, ಬೀಜಗಳನ್ನು ಪೋಷಿಸುತ್ತದೆ ಮತ್ತು ಆನಂತರ ಆವಿಯಾಗಿ ಮೇಲೇರಿ ಮತ್ತೆ ಮೋಡಗಳನ್ನು ಸೃಷ್ಟಿಸುತ್ತದೆ. ನಿಮ್ಮ ಉಸಿರಾಟವೂ ಇದನ್ನೇ ಕಲಿಸುತ್ತದೆ. ನೀವು ನಿಶ್ವಾಸದ ಮೂಲಕ ನೀವು ಏನನ್ನೋ ಹೊರಹಾಕುತ್ತೀರಿ. ನಿಮ್ಮ ಉಚ್ಛ್ವಾಸದ ಮೂಲಕ ನೀವು ಏನನ್ನೋ ತೆಗೆದುಕೊಳ್ಳುತ್ತೀರಿ. ನಿಮ್ಮ ಉಸಿರನ್ನು ಶಾಶ್ವತವಾಗಿ ಹಿಡಿದಿಡಲು ಪ್ರಯತ್ನಿಸಿ ನೋಡಿ. ಆಗ ಜೀವವೇ ಪ್ರತಿಭಟಿಸುತ್ತದೆ. ಮನಸ್ಸು ಕೆಲವೊಮ್ಮೆ ಮರೆತು ಬಿಡುತ್ತದೆ. ದೇಹಕ್ಕೆ
ತಿಳಿದಿರುತ್ತದೆ.
ಹಿಡಿದಿಟ್ಟುಕೊಳ್ಳುವುದು ಮತ್ತು ಬಿಡುವುದು ಜೀವನ ನರ್ತನದ ಎರಡು ಅಂಗಗಳು. ನಾಲ್ಕನೇ ನಿಯಮ, ಪ್ರಕೃತಿಯ ಮಾರ್ಗ ಸರಳವಾಗಿದೆ. ನಿಮ್ಮ ಜೀವನವು ನಿಸರ್ಗದೊಂದಿಗೆ ಸಮರಸವಾಗುವಂತೆ ಸರಳ ಹಾಗೂ ಸಾಧಾರಣವಾಗಿರಲಿ. ಬಾಬೂಜಿ. ಜೀವನದಲ್ಲಿ ಈ ತತ್ವವನ್ನು ಅಳವಡಿಸಿಕೊಳ್ಳುವುದು ಅತಿ ಶೀಘ್ರ ವಿಕಸನಕ್ಕೆ ಮಾರ್ಗವಾಗಿದೆ. ಪ್ರಕೃತಿಯ ಸಂಪೂರ್ಣ ಅಸ್ಮಿತೆಯೇ ಸರಳತೆ. ಅದೇ ಪರತತ್ವದಲ್ಲಿ ಅಸ್ತಿತ್ವದಲ್ಲಿರುತ್ತಾದರೂ ಇನ್ನೂ ಸಂಪೂರ್ಣವಾಗಿ ಸಾಕಾರವಾಗಿರಲಿಲ್ಲ. ಇದೇ ಪ್ರಕೃತಿಯ ಸ್ವಂತ ಜೀವಶಕ್ತಿಯಾಗಿದ್ದು, ಎಲ್ಲ ಚಟುವಟಿಕೆಗಳ ಆರಂಭ ಸ್ಥಾನವಾಗಿದ್ದು, ನಿಜವಾದ ಮೂಲ
ಸ್ರೋತವಾಗಿದೆ.
ಜೀವನದಲ್ಲಿ ಸರಳತೆಯನ್ನು ಸಾಧಿಸುವ ಏಕೈಕ ಮಾರ್ಗವೆಂದರೆ ಎಲ್ಲ ಜಟಿಲತೆಗಳನ್ನು ತೆಗೆದುಹಾಕುವುದು. ಆದರೆ ನಾವು ಈ ಸರಳ ವಿಷಯವನ್ನು ಹೆಚ್ಚು ಸಂಕೀರ್ಣಗೊಳಿಸುತ್ತಿದ್ದೇವೆ. ನಾವು ಪ್ರಕೃತಿಯ ಹರಿವಿಗೆ ವಿರುದ್ಧವಾಗಿ ಚಲಿಸುವ ಆಲೋಚನೆಗಳನ್ನು, ಆಸೆಗಳನ್ನು ಮತ್ತು ಕಾರ್ಯಗಳ ಜಾಲವನ್ನು ರಚಿಸಿದ್ದೇವೆ. ಒಬ್ಬ ಶಿಕ್ಷಕರು ಬಯಲಿನಲ್ಲಿ ತಿರುಗಾಡೆಂದು ಸಲಹೆ ನೀಡಿದರೆ ಮತ್ತೊಬ್ಬರು ಶೀತವಾಗಬಹುದೆಂದು ಎಚ್ಚರಿಸುತ್ತಾರೆ. ಒಬ್ಬರು ಹಣ ಸಂಪಾದಿಸು ಎಂದರೆ ಇನ್ನೊಬ್ಬರು ತದ್ವಿರುದ್ಧ ಮಾರ್ಗ ಸೂಚಿಸುತ್ತಾರೆ. ನಾವು ಮಾಡುತ್ತಿರುವುದನ್ನು ಬಾಬೂಜಿಯವರು ಪರಸ್ಪರ ವಿರೋಧಿ ಪ್ರವೃತ್ತಿಗಳ ಒಂದು ಸಂಪೂರ್ಣ ಕಲಸು ಮೇಲೋಗರ ಎಂದು ಕರೆಯುತ್ತಾರೆ. ಕಿತ್ತಳೆ ಮರ ಇಂತಹ ಯಾವುದೇ ಸಮಸ್ಯೆಗಳನ್ನು ಎದುರಿಸಬೇಕಾಗಿಲ್ಲ. ಅದು ಹಣ್ಣು ಕೊಡಲೋ ಬೇಡವೋ ಎಂದು ಯೋಚಿಸುವುದಿಲ್ಲ. ಹಾಲು ಉತ್ಪಾದಿಸಲೋ ಬೇಡವೆಂದು ಹಸುವು ಯೋಚಿಸುವುದಿಲ್ಲ. ಪ್ರಕೃತಿಯಂತೆ ಅದು ಪರಿಪೂರ್ಣ ಸರಳವಾಗಿಯೇ ಬದುಕುತ್ತದೆ. ನಾವೇ ನಿರ್ಮಿಸಿಕೊಂಡಿರುವ ಜಾಲವನ್ನು ಭೇದಿಸುವ ಮೂಲಕ ನಾವು ಪ್ರಕೃತಿಯ ಸಾರಸತ್ವವೆನಿಸಿದ ಸುಪ್ತ ಶಕ್ತಿಯನ್ನು ಪುನಃ ಪಡೆದುಕೊಳ್ಳಬೇಕು.
ನಾವು ಪ್ರಕೃತಿಯನ್ನು ಅನುಕರಿಸುವುದಾದರೆ ನಿರಂತರವಾಗಿ ನಮ್ಮ ಕಾರ್ಯಗಳನ್ನು ಪರಿಷ್ಕರಿಸಿಕೊಳ್ಳುತ್ತಿರಬೇಕು, ಅನಗತ್ಯ ಕಾರ್ಯಗಳನ್ನು ನಿಲ್ಲಿಸಿಬಿಡಬೇಕು ಮತ್ತು ಪರಿಶುದ್ಧ ಸ್ಥಿತಿ ತಲುಪಲು ನಮ್ಮ ಜಾಲವನ್ನು ನಿವಾರಿಸಿಕೊಳ್ಳಲೇಬೇಕು. ಇದೇ ಕಾರ್ಯರೂಪದಲ್ಲಿರುವ ಮೋಹರಹಿತ ಪ್ರೇಮ. ಇದಕ್ಕಾಗಿ ಹೆಚ್ಚು ಆಧ್ಯಾತ್ಮಿಕ ಸಾಧನೆ ಮಾಡುವುದಲ್ಲ, ಇದು ಅನಾವಶ್ಯಕವಾದುದೆಲ್ಲವನ್ನೂ ತೊರೆಯುವುದಕ್ಕೆ ಸಂಬಂಧಿಸಿದುದು. ಶರತ್ಕಾಲದಲ್ಲಿ ಮರ ತನ್ನ ಎಲೆಗಳನ್ನು ಬಿಟ್ಟುಕೊಡುವಂತೆ ನಾವು ರಚಿಸಿಕೊಂಡಿರುವ ಜಾಲವನ್ನು ಕೈಬಿಡುವುದನ್ನು ನಾವು ಕಲಿಯಬೇಕಾಗಿದೆ. ಪ್ರಕೃತಿಯೊಂದಿಗೆ ಹೊಂದಿಕೊಳ್ಳುವ ಸರಳ ಜೀವನ ಶೈಲಿಗೆ ನಾವು ಮರಳಬೇಕಾಗಿದೆ. ನಾವು ತೊಡಗಿಸಿಕೊಳ್ಳುವ ಎಲ್ಲದರ ಅವಶ್ಯಕತೆಯ ವಿಷಯದ ಬಗ್ಗೆ ಪರ್ಯಾಯಾಲೋಚಿಸಿ. ಪರಮಸತ್ಯ, ನಿಜವಾದ ಸಂಗತಿ ಇರುವುದು ಇಲ್ಲಿಯೇ. ಕಿತ್ತಳೆ ಮರ ಯಾವುದೇ ಪ್ರತಿಫಲಾಪೇಕ್ಷೆಯಿಲ್ಲದೆ ಮಣ್ಣು, ನೀರು ಮತ್ತು ಸೂರ್ಯನ ಬೆಳಕನ್ನು ಸಿಹಿಯಾಗಿ ಪರಿವರ್ತಿಸುತ್ತದೆ. ಹಸು ಹುಲ್ಲು ಮೇಯ್ದು ಏನನ್ನೂ ನಿರೀಕ್ಷಿಸದೆ ಅದನ್ನು ಆಹಾರವಾಗಿ ಪರಿವರ್ತಿಸುತ್ತದೆ. ನೀಡುವುದರ ಬಗ್ಗೆ ಯೋಚನೆ ಮಾಡದೆ ನೀಡುವುದು ದೈವಿ ನಿಯಮ. ನಾವು ಎಲ್ಲದರಲ್ಲೂ ಅತ್ಯುತ್ತಮವಾದುದನ್ನು ಸೇವಿಸುವ ಜನರು. ಸಾಮಾನ್ಯವಾಗಿ ಈ ಮೂಲಭೂತ ನಿಯಮವನ್ನು ಮರೆತು ಬಿಡುತ್ತೇವೆ. ನಾವು ಕಿತ್ತಳೆಯ ಮಾಧುರ್ಯವನ್ನು, ಹಸುವಿನ ಹಾಲನ್ನು ಮತ್ತು ಭೂಮಿಯ ಸಮೃದ್ಧಿಯನ್ನು ತೆಗೆದುಕೊಳ್ಳುತ್ತೇವೆ. ಆದರೆ ನಾವು ಮರಳಿ ನೀಡುವುದೇನು? ಈ ಪ್ರಶ್ನೆ ನಮಗೆ ನಮ್ಮ ಸಣ್ಣತನವನ್ನು ಎತ್ತಿ ತೋರಿಸಿ ನಮ್ಮ ನಿಜವಾದ ಉದ್ದೇಶವನ್ನು ನೆನಪಿಸಬೇಕು. ದೊಡ್ಡ ಸಮಸ್ಯೆ ತನ್ನಷ್ಟಕ್ಕೆ ತಾನೇ ದೂರವಾಗುತ್ತದೆ. ನಾವು ಬಿಟ್ಟಾಗಲೇ ಹೆಚ್ಚು ಪಡೆಯುತ್ತೇವೆ. ನಾವು ಎಷ್ಟು ಹೆಚ್ಚು ಸ್ವಾತಂತ್ರ್ಯ ನೀಡುತ್ತೇವೆಯೋ ನಮ್ಮ ಸಂಬಂಧಗಳು ಅಷ್ಟು ಬಲಗೊಳ್ಳುತ್ತವೆ. ಬಿಟ್ಟಾಗಲೇ ನಾವು ಬೆಳೆಯುತ್ತೇವೆ. ಇಲ್ಲಿ ಯಾವುದೇ ಯೋಜನೆ ಅಥವಾ ತಂತ್ರವಿಲ್ಲ. ಇದೇ ಪ್ರೇಮ ಮತ್ತು ದೈವಿ ನಿಯಮ ಕಾರ್ಯನಿರ್ವಹಿಸುವ ರೀತಿ. ಪ್ರೇಮ ಒಂದು ಮುಚ್ಚಿದ ವ್ಯವಸ್ಥೆಯಲ್ಲ, ಅದೊಂದು ಮುಕ್ತ ಹರಿವು. ಅದು ಗಾಳಿ, ನೀರು ಮತ್ತು ಬೆಳಕಿನಂತೆ ಚಲಿಸುತ್ತದೆ, ಸದಾ ಹಿಂತಿರುಗಿ ಬರುತ್ತದೆ, ನಿರಂತರವಾಗಿ ಬದಲಾಗುತ್ತಿರುತ್ತದೆ. ನಾವು ಈ ದೈವಿ ಕ್ರಮವನ್ನು ಅನುಸರಿಸಿದಾಗ ಮತ್ತು ಫಲಾಪೇಕ್ಷೆಗಳಿಲ್ಲದೆ ನೀಡಿದಾಗ ಮೋಹರಹಿತ ಪ್ರೇಮವೆನ್ನುವುದು ನಾವು ಮಾಡುವ ಒಂದು ಕಾರ್ಯವಲ್ಲ, ಅದು ನಮ್ಮ ಅಸ್ಮಿತೆ ಎನ್ನುವುದು ನಮಗೆ ಅರಿವಾಗುತ್ತದೆ. ಸ್ವೀಕೃತಿ. ಅಂತಿಮವಾಗಿ ನಾವು ಮೋಹರಹಿತ ಪ್ರೇಮವನ್ನು ಒಂದು ಸಾಧನೆಯಂತೆ ಮಾಡುವುದಿಲ್ಲ.
ನಾವು ಮಾಡುತ್ತೇವೆನ್ನುವುದನ್ನು ಗುರುತಿಸುತ್ತೇವೆ. ನಾವು ಪರಸ್ಪರ ದೂರವಿರಲು ಪ್ರಯತ್ನಿಸುತ್ತಿರುವ ಪ್ರತ್ಯೇಕ ಜೀವಿಗಳಲ್ಲ. ಜೀವನ ನಿರಂತರವಾಗಿ ಬದಲಾಗುತ್ತಿರುತ್ತದೆ, ಬಿಟ್ಟುಕೊಡುತ್ತಿರುತ್ತದೆ ಮತ್ತು ತನ್ನ ಹೊಸ ರೂಪಗಳಲ್ಲಿ ಪ್ರೇಮವನ್ನು ತುಂಬುತ್ತಿರುತ್ತದೆ. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಉಸಿರಿನೊಂದಿಗೂ ಬ್ರಹ್ಮಾಂಡವು ನಿಮ್ಮನ್ನು ಪ್ರೀತಿಯಿಂದ ರೂಪಿಸುತ್ತದೆ. ನೀವು ಒಂದು ಮಗುವನ್ನು, ಒಂದು ಕನಸನ್ನು ಅಥವಾ ಒಂದು ಕ್ಷಣವನ್ನು ಬಿಟ್ಟುಕೊಟ್ಟಾಗ ನೀವು ಜೀವನದ ಹರಿವಿಗೆ ಹೊಂದಿಕೊಂಡಿರುತ್ತೀರಿ. ನದಿಗೆ ತಾನು ಮತ್ತೆ ಕಡಲಿಗೆ ಮರಳುತ್ತೇನೆಂಬುದು ತಿಳಿದಿರುತ್ತದೆ. ತಾನು ಮಳೆ ಸುರಿಸಿ ಶುಷ್ಕವಾಗಿ ಆನಂತರ ಮತ್ತೆ ರೂಪುಗೊಳ್ಳುತ್ತೇನೆಂಬುದು ಮೋಡಕ್ಕೆ ತಿಳಿದಿರುತ್ತದೆ. ಬೆಳೆಯಲು ತಾನು ಒಡೆಯಲೇಬೇಕೆಂದು ಬೀಜಕ್ಕೆ ತಿಳಿದಿರುತ್ತದೆ. ಪ್ರೇಮವೆಂದರೆ ಬಿಟ್ಟುಕೊಡುವುದು ಮತ್ತು ಪ್ರೀತಿಯಿಂದ ಬಿಟ್ಟುಕೊಡುವುದು ಎಂದರೆ ಸ್ವತಃ ಪ್ರೀತಿಯಾಗುವುದು ಎಂಬುದು ಗಹನವಾದ ಸ್ತರದಲ್ಲಿ ನಮಗೂ ತಿಳಿದಿದೆ. ನಾವು ಈ ಮಟ್ಟದ ಸರಳತೆಯನ್ನು ತಲುಪಿದಾಗ ವಿಲೀನವಾದ ಇಂದ್ರಿಯಗಳೆಲ್ಲವೂ, ಹಿಂದಿನ ಮುದ್ರೆಗಳೆಲ್ಲವೂ ಮರೆಯಾದ ನಂತರ ಉಳಿಯುವುದರ ಸ್ಥಿತಿಗೆ ಸಮಾನವಾಗಬಹುದು. ಆಗ ಮಾತ್ರವೇ ನಾವು ದಿವ್ಯತೆಯೊಂದಿಗೆ ಹೊಂದಿಕೊಂಡಿದ್ದೇವೆ ಮತ್ತು ಪ್ರಕೃತಿಯ ಸರಳ ಪ್ರೇಮಮಯ ಮತ್ತು ಕೊಡುವ ನಿಯಮದೊಂದಿಗೆ ಪರಿಪೂರ್ಣ ಸಾಮರಸ್ಯದಿಂದ ಜೀವಿಸುತ್ತಿದ್ದೇವೆಂದು ಭಾವಿಸಬಹುದು. ಆಹ್ವಾನ: ಈ ಮಾತುಗಳನ್ನು ಹೆಚ್ಚು ಗಂಭೀರವಾಗಿ ಪರಿಗಣಿಸಬೇಡಿ. ಅವು ತಮ್ಮ ಕೆಲಸವನ್ನು ಮುಗಿಸಿದ ನಂತರ ಅವುಗಳನ್ನು ಹೋಗಲು ಬಿಟ್ಟು ಬಿಡಿ. ಅವು ನೆನಪಿಡಬೇಕಾದ ವಸ್ತುಗಳಲ್ಲ, ಅವು ಪ್ರವಹಿಸಲು ಆಮಂತ್ರಣಗಳು. ಬಿಟ್ಟುಕೊಡುವುದರ ಬಗ್ಗೆ ನಿಮಗೆ ಭಯವಿದ್ದರೆ, ಬಿಟ್ಟುಕೊಡುವುದು ಹೊಸ ಜೀವನವನ್ನು ತರುತ್ತದೆಯೇ ಹೊರತು ನಷ್ಟವನ್ನಲ್ಲ ಎಂಬುದನ್ನು ನೆನಪಿಡಿ. ಪ್ರತಿ ಉದಯವೂ ಅಂತ್ಯಗಳ ಹೊಸ ಆರಂಭಕ್ಕೆ ನಾಂದಿಯಾಗುತ್ತವೆ ಎಂಬುದನ್ನು ತೋರಿಸುತ್ತದೆ. ಬಿಡುವುದರಿಂದ ಸ್ವೀಕರಿಸಲು ಅವಕಾಶ ಉಂಟಾಗುತ್ತದೆ ಎಂಬುದನ್ನು ಪ್ರತಿ ಉಸಿರು ತೋರಿಸುತ್ತದೆ. ಮುಕ್ತ ಹಸ್ತದಿಂದ ಪ್ರೀತಿಸಿರಿ. ಇದು ಆಧ್ಯಾತ್ಮಿಕವಾಗಿದೆ ಅಥವಾ ಸ್ವಾರಸ್ಯಕರವಾಗಿದೆ ಎಂದಲ್ಲ, ಬದಲಿಗೆ ಪ್ರೇಮ ಕಾರ್ಯರೂಪಕ್ಕೆ ಬರುವುದು ಇದೊಂದೇ ರೀತಿಯಲ್ಲಿ ಮಾತ್ರ ಎನ್ನುವುದಕ್ಕೆ. ಮುಚ್ಚಿದ ಮುಷ್ಟಿ ಕೇವಲ ವಸ್ತುಗಳನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಬ್ರಹ್ಮಾಂಡವು ತೆರೆದ ಕೈಯಲ್ಲಿದೆ. ನದಿ ಏನು ಕಲಿಸುತ್ತದೆ, ಮೇಘ ಏನು ತೋರಿಸುತ್ತದೆ ಮತ್ತು ಪ್ರತಿಯೊಬ್ಬ ಮಾತೆಯ ಹೃದಯಕ್ಕೆ ತಿಳಿದಿರುವುದೇನೆಂದರೆ ಪ್ರೀತಿಸುವುದು ಎಂದರೆ ಬಿಟ್ಟುಕೊಡುವುದು ಮತ್ತು ಹಾಗೇ ಬಿಟ್ಟುಕೊಡುವುದರಲ್ಲಿ ಸ್ವತಃ ನಾವೇ ನಾವು ಅರಸುತ್ತಿರುವ ಪ್ರೇಮವಾಗುತ್ತೇವೆ. ಇದೇ ಪಾಠ ಸುಲಭ, ಪೂರ್ಣ, ನಿರಂತರ. ಪ್ರೇಮಾದರಗಳೊಂದಿಗೆ ಕಮಲೇಶ್.
ಪೂಜ್ಯ ಶ್ರೀ ಚಾರೀಜಿ ಮಹಾರಾಜರ ತೊಂಬತ್ತೆಂಟನೇ ಜಯಂತ್ಯೋತ್ಸವದಂದು ಪ್ರಿಯ ದಾಜಿಯವರು ನೀಡಿದ ಸಂದೇಶ, ಜುಲೈ ಇಪ್ಪತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದು, ಕಾನ್ಹಾ ಶಾಂತಿವನಂ.